ತುಮಕೂರು ಜಿಲ್ಲೆಯ ಪೊಲೀಸರಿಗೆ, ಜಿಲ್ಲಾಧಿಕಾರಿ ಸನ್ಮಾನವನ್ನು ಬೆಂಬಲಿಸ್ತಾ ಇರ್ತಕ್ಕಂಥ ಪೊಲೀಸರಿಗೆ ದಯಮಾಡಿ.
ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಪರಭಾರೆ ಮಾಡಿರುವ ಜಿಲ್ಲಾಧಿಕಾರಿಗೆ, ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಪರಭಾರೆ ಮಾಡಿರುವ ಜಿಲ್ಲಾಧಿಕಾರಿಗೆ, ಡಿಜಿಟಲ್ ಸಹಿಯನ್ನು ಅಕ್ರಮವಾಗಿ ಪರಭಾರೆ ಮಾಡಿರುವ ಜಿಲ್ಲಾಧಿಕಾರಿಗೆ, ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಪರಭಾರೆ ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಪರಭಾರೆ ಮಾಡಿರುವ ಜಿಲ್ಲಾಧಿಕಾರಿಗೆ ಅಂತೀನಿ. ಜೈ ಅನ್ಬೇಕು ನೋಡಪ್ಪ, ಜೈ ಬಿಟ್ಟು ಇನ್ನೇನು ಹೇಳಂಗಿಲ್ಲ ನೀವು.
ಯಾವುದು ಹೇಳ್ಕೊಡ್ದು.
ಜೈ ಅಷ್ಟೇ ಹೇಳ್ಬೇಕು.
ಯಾಕೆಂದ್ರೆ ಇವತ್ತು ನಮಗೆ ರಕ್ಷಣೆ ಕೊಡೋದಕ್ಕೆ ಇಷ್ಟೆಲ್ಲ ಪೊಲೀಸರು ಬಂದಿದ್ದಾರೆ.
ಎಲ್ಲ ಜೈಕಾರ ಇವತ್ತು ನಮ್ದು.
ನಮ್ಮ ನಾವು ಜಿಲ್ಲಾಧಿಕಾರಿ ಮಾಡ್ತಕ್ಕಂಥ ಸನ್ಮಾನವನ್ನು ಬೆಂಬಲಿಸೋದಕ್ಕೋಸ್ಕರ ಇಷ್ಟೆಲ್ಲ ಪೊಲೀಸರು ತುಮಕೂರು ಜಿಲ್ಲೆಗೆ ಬಂದಿದ್ದಾರೆ.
ಖಾಲಿ ಬಿದ್ರೆ ಏನಾಯ್ತು? ಖಾಲಿ ಬಿದ್ರೆ ಏನಾಯ್ತು?
ಕೈ ಸರಿ ಇಲ್ಲ.
ಗಾಡಿ.